ಎಲ್ಲರೂ ಯುರೋಪ್ನ ಸಖತ್ ಎಕ್ಸ್ಪೆನ್ಸಿವ್ ಕಾಂಟಿನೆಂಟ್ ಗುರು, ಎಲ್ಲ ಎಕ್ಸ್ಪೆನ್ಸಿವು. ಆಮೇಲೆ ಇಲ್ಲಿ ಇರಬರೋ ದೇಶಗಳೆಲ್ಲ ಸಖತ್ ಶ್ರೀಮಂತ ದೇಶ ಅಂತಾರೆ ಗುರು.
ಈ ದೇಶ ಬಂದ್ಬಿಟ್ಟು ಮದರ್ ತೆರೇಸಾ ಅವರು ಹುಟ್ಟಿದ ನಾಡು.
ಇಡೀ ಯುರೋಪಲ್ಲಿ ಇದು ಒಂದೇ ದೇಶದಲ್ಲಿ ಪೆಟ್ರೋಲ್ ಸಿಗೋದು. ಆದರೂ ಈ ದೇಶ ಬಂದ್ಬಿಟ್ಟು ಇಡೀ ಯುರೋಪಲ್ಲೇ Poorest country. ಎಲ್ಲಿದ್ದೀವಿ ಗೊತ್ತಾ ನಾವು?
Welcome to Albania.
Albania.
ಹೋಗುತ್ತಾ ಚಿನ್ನು ಕಾರು?
ಗೊತ್ತಿಲ್ಲ ಗುರು. ನೋಡಿ ಅಲ್ಲಿ ಹೆಂಗ್ ಓಡಿಸ್ತಾವ ಅವನು. ಓ, ಅಳ್ಳಾಡ್ತಾ ಐತೆ ಚಿನ್ನು. ಎಷ್ಟು ಡೀಪ್ ಇದೆ ಅಂತ ಇಲ್ಲಿ ಗೊತ್ತಾಗುತ್ತೆ ಕೊಡಿಲಿ.
ಅಯ್ಯೋ ಹುಷಾರ್ ಚಿನ್ನು ಅಲ್ಲಿ.
ಮಧ್ಯರಾತ್ರಿ 2 ಗಂಟೆಗೆ ಬಂದ್ವಿ, ಅದಕ್ಕೆ ಏರ್ಪೋರ್ಟಿಗೆ ಬಂದಿದ್ದು, ಕಾರ್ ತಗೊಂಡಿದ್ದು, ಏನು ತೋರ್ಸೋಕ್ಕಾಗಿಲ್ಲ. 2 ಅವರ್ ಕಾರ್ ಓಡಿಸ್ಕೊಂಡ್ ಬಂದ್ವಿ. ಎಲ್ಲಿದ್ದೀವಿ ಗೊತ್ತಾ ನಾವೀಗ?
ಅಲ್ಬೇನಿಯಾ.
ನೋಡಿ ವ್ಯೂ ಹೆಂಗಿದೆ, ಫುಲ್ಲು 360 ಡಿಗ್ರಿ. ಆಮೇಲೆ ಇಲ್ಲೇ ಆರಾಮಾಗಿ ನೀರು ಹರ್ಕೊಂಡು ಹೋಗ್ತಾ ಇದೆ ಗುರು. ಟೆಂಪ್ರೇಚರ್ ಎಷ್ಟಿದೆ ಆಶಾ?
35.
ಇದು ನಾವು ಕಾರ್ ರೆಂಟ್ ಮಾಡಿರೋ ಕಾರು. ಬನ್ನಿ ಇವಾಗ ಕಾರ್ ಎತ್ಕೊಂಡು ಫಸ್ಟು ಜಾಗ ತೋರ್ಸಕ್ಕೆ ಹೋಗ್ತೀವಿ. ನಾವು ಉಳ್ಕೊಂಡಿರೋ ಹೋಟೆಲ್ ಅದು, ಅಲ್ಲಿಂದ ನಮಗೆ ವ್ಯೂ ಕಾಣಿಸುತ್ತೆ. ಯಾವ ವ್ಯೂ? ಈ view. Hyundai Accent car. GoPro ready ಆಗಿದೆ ನಿಮಗೆ ರೋಡ್ ಟ್ರಿಪ್ ತೋರ್ಸೋಕ್ಕೆ. ಕಾರ್ ಫುಲ್ ಊಸ್ಟಾಗ್ಬಿಟ್ಟಿದೆ ಅಲ್ವಾ ಆಶಾ ಈ ಬಿಸಿಗೆ?
ಫುಲ್ ಬಿಸಿ ಆಗ್ಬಿಟ್ಟಿದೆ ಮಾತ್ರ.
ಸಖತ್ ಬಿಸಿಯಾಗಿದೆ. ಸೊ ಇಷ್ಟೇ ಅಪ್ಪ, ಸಿಂಪಲ್ ಆಗಿದೆ ಕಾರು. ಈ ಕಾರ್ ರೆಂಟ್ ಎಷ್ಟು ಕೊಟ್ವಿ ಅಂತೆಲ್ಲ ಆಮೇಲೆ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಬನ್ನಿ ಅಲ್ಬೇನಿಯಲ್ಲಿ ರೋಡ್ ಟ್ರಿಪ್ ಮಾಡ್ಕೊಂಡು ಹೋಗೋಣ. ರೆಡಿನಾ ಆಶಾ?
ಓ ಫುಲ್ ರೆಡಿ ಚಿನ್ನ.
ಜಯ ಆಂಜನೇಯ.
ಜಯ ಆಂಜನೇಯ.
ನಾವು ಅಲ್ಬೇನಿಯಾ ಕಂಟ್ರಿನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಆದರೆ ಇದೇ ಆಗಸ್ಟ್ 21ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಜಪಾನ್ಗೆ ಕರ್ಕೊಂಡು ಹೋಗ್ತಾ ಇದೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ. ವೀಸಾ ಎಷ್ಟಾಗುತ್ತೆ, ಪ್ಯಾಕೇಜ್ ಎಷ್ಟಾಗುತ್ತೆ, ಏನೇನೆಲ್ಲ ನೋಡ್ತೀವಿ ಅಂತ ತಿಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ಜಪಾನ್ ಏನಕ್ಕೆ ಅಂತ ಕೇಳ್ತೀರಾ? ಜಪಾನ್ ಎಷ್ಟು ವಿಚಿತ್ರ ದೇಶ ಅಂದರೆ ಎಲ್ಲಿ ತಿರುಗಿದ್ರು ನಿಮ್ಗೆ ಏನಾದರೂ ಒಂದು ವಿಚಿತ್ರ ಕಾಣ್ತಾನೆ ಇರುತ್ತೆ. ಅದಕ್ಕೆ ನಿಮಗೆ ಆಗಸ್ಟ್ 21ನೇ ತಾರೀಕು ಜಪಾನ್ಗೆ ಕರ್ಕೊಂಡು ಹೋಗ್ತೀವಿ. ಬೇಗ ಈ ನಂಬರ್ ಕಾಲ್ ಮಾಡಿ ನಿಮ್ಮ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ನಾವೀಗ ಬೆರಾತ್ ಅಂತ ಒಂದು ಸಿಟಿಯಲ್ಲಿ ಇದ್ದೀವಿ. ಅಲ್ಬೇನಿಯಾ ರೋಡ್ ಮಾತ್ರ ಸೂಪರ್. ನಮ್ಮ ಬೆಂಗಳೂರು ರೋಡ್ ಎಲ್ಲಿದೆ ಅನ್ನಂಗಿಲ್ಲ. ಏನಿದು ಅಂತ ಸೌಂಡ್ ಅಂತ ಯೋಚಿಸ್ತಾ ಇದ್ದೀರಾ? 36 ಡಿಗ್ರಿ ಇದೆ ಟೆಂಪ್ರೇಚರು, ಅದಕ್ಕೆ AC full ಬ್ಲಾಸ್ಟಲ್ಲಿದೆ. ಇಲ್ಲಿ ಜನಗಳ ಮೇನ್ ಉದ್ಯೋಗ ಬಂದ್ಬಿಟ್ಟು ವ್ಯವಸಾಯ, ಅಗ್ರಿಕಲ್ಚರ್. ಅಲ್ಬೇನಿಯಲ್ಲಿ ನೀವೆಲ್ಲೇ ನೋಡಿದ್ರೆ ವ್ಯವಸಾಯದ ಲ್ಯಾಂಡ್ ತುಂಬ ಇದೆ, ತುಂಬ ಅಗ್ರಿಕಲ್ಚರ್ ಮಾಡಿದ್ದಾರೆ ಇಲ್ಲಿ. ಬನ್ನಿ ನಾವು ನಿಮಗೆ ಅಲ್ಬೇನಿಯಾದಲ್ಲಿ ರೋಡ್ ಟ್ರಿಪ್ ಕರ್ಕೊಂಡು ಹೋಗ್ತೀವಿ. Unexplored Albania, unexplored part of Europe ಇದು. One of the beautiful old bridges ಮೇಲೆ ಹೋಗ್ತಾ ಇದೀವಿ ಅಲ್ಬೇನಿಯಲ್ಲಿ. ನೀವು ಈ ಥರ ಬೇಜಾನ್ ಬ್ರಿಡ್ಜ್ಗಳು ನೋಡ್ತೀರಾ ಅಲ್ಬೇನಿಯಲ್ಲಿ.
ಹೋಗುತ್ತಾ ಚಿನ್ನು ಕಾರು?
ಗೊತ್ತಿಲ್ಲ ಗುರು.
ಓಹೋ ಓ ತೋರಿಸ್ತೀನಿ ಇವಾಗ.
ಓ,
ಫಸ್ಟ್ ಕಾರಲ್ಲಿ ಪಾಸ್ ಆಗೋಣ, ಆಮೇಲೆ ಬಂದು ತೋರಿಸ್ತೀನಿ ಯಾವ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ ನಾವು, ಕೆಳಗಡೆ ಏನಿದೆ ಅಂತ.
ಸಖತ್ ಕೇರ್ಫುಲ್ ಆಗಿ ಹೋಗ್ಬೇಕು. ಮಧ್ಯದಲ್ಲಿ ಒಂಚೂರು ಇಳ್ಸಿದ್ರು ಹೊಗೆನೆ ಕಾರು, ಕಾರು ಹೊಗೆ, ನಾವು ಹೊಗೆ.
ಯಪ್ಪ, ನಾನು ಕಾಲು ಎತ್ಕೊಂಡ್ಬಿಟ್ಟಿದ್ದೀನಿ.
ಆ್ಯಕ್ಚುಲಿ ನಾವು ಇಷ್ಟೋ ತನಕ ಯಾವ ಬ್ರಿಡ್ಜಲ್ಲಿ ಬಂದ್ವಿ ಗೊತ್ತಾ? ಮಧ್ಯದಲ್ಲಿ ಎರಡು ಪಟ್ಟಿ ಇದೆ, ವುಡ್ಡಂದು ಮರದ್ದು, ಆ ಪಟ್ಟಿ ಮೇಲೆ ಬರಬೇಕು. ಅಕ್ಕಪಕ್ಕ ಹೋದ್ರೆ ಕೆಳಗಡೆ ಹೊಗೆನೆ. ಬನ್ನಿ ತೋರಿಸ್ತೀನಿ ನಿಮಗೆ. ಇದೆರಡು ಪಟ್ಟಿ ಕಾಣಿಸ್ತಾ ಇದೆಯಾ? ಇವೆರಡು ಪಟ್ಟಿ ಮೇಲೆ ಬರಬೇಕು ಕಾರ್ನ. ಅದೇನಾದ್ರು ಮಧ್ಯದಲ್ಲಿ ಇಲ್ಲಿ ಹೋಗಿದ್ರೆ ಆ್ಯಕ್ಚುಲಿ ಗಟ್ಟಿ ಇದೆ, ಏನೂ ಆಗಲ್ಲ ಆ್ಯಕ್ಚುಲಿ. ಇಲ್ಲಿ ಅಲ್ಲಿ ಏನೂ ಇರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಹೆದರಿಕೆ ಏನು ಕೆಳಗಡೆ ಇದೆ ಗುರು.
ಆದ್ರೆ ಲೆಫ್ಟಲ್ಲಿ ಏನಿದೆ ಗೊತ್ತಾ ಕಿರಣ? ಲೆಫ್ಟಲ್ಲಿ ನೋಡಂಗೆ.
ಓ ಫುಲ್ಲು ಕ್ಯಾನಿಯನ್ನು. ಚಿನ್ನು ಕಾರ್ಕಿ ಜೋಬಲ್ಲಿ ಇಟ್ಕೋತೀನಿ, ಬಿದೋದ್ರೆ ಹೊಗೆನೆ ಕಾರ್ಕಿ ಜೋಬಲ್ಲಿ ಇಟ್ಕೊಂಬಿಟ್ಟೆ ಕ್ಲೀನಾಗಿ.
ಫೋನು?
ಫೋನು ಜೋಬಲ್ಲಿ ಇಟ್ಕೊಂಡು ಜಿಪ್ ಹಾಕೊಂಡ್ಬಿಟ್ಟಿದ್ದೀನಿ. ವಾವ್ ಮೇನ್. ಚಿನ್ನು ಡ್ರೋನ್ ಆಡ್ಸೋಣ ಇಲ್ಲಿ.
ಎಸ್, ಅಲ್ಬೇನಿಯಾದ ಫೇಮಸ್ ಕ್ಯಾನಿಯನ್ ಇದು, ಒಸೋಮಿ ಕ್ಯಾನಿಯನ್ ಅಂತಾರೆ.
ಅಯ್ಯೋ ಚಿನ್ನು ಬಾ ಇಲ್ಲಿ, ಎಷ್ಟು ಡೀಪ್ ಇದೆ ಅಂತ ಇಲ್ಲಿ ಗೊತ್ತಾಗುತ್ತೆ ಕೊಡಿ ಇಲ್ಲಿ.
ಅಯ್ಯೋ ಹುಷಾರ್ ಚಿನ್ನು, ಅಲ್ಲಿ ಅಲ್ಲಿ ಅಲ್ಲಾಡ್ತಾ ಇತ್ತು.
ಹಾಂ ಬನ್ನಿ ಇಲ್ಲಿ ನೋಡಿ ಇಲ್ಲಿ. ಓ ಅಳ್ಳಾಡ್ತಾ ಐತೆ ಚಿನ್ನು. ಚಿನ್ನು ಯಾವ ಧೈರ್ಯದ ಮೇಲೆ ನಾನು ಕಾರ್ ಓಡಿಸ್ಕೊಂಬಂದೆ ಇಲ್ಲಿ?
ಅಲೋ ಬಿಜ್ಜು ಬಿಡು ಕಿರಣ, ಇದು ರಸ್ಟ್ ಬಂದಿರೋದು ನೋಡಿ ಇಲ್ಲಿ ಕಬ್ಬಣ
ಹಾಂ ಹ್ಞೂ ಇಲ್ಲಿ ಏನು ಹಾಕು ಇಲ್ಲ ಚಿನ್ನು, ಬರಬಾರ್ದು ನೀವು ಅಂತೆಲ್ಲ ಬಿಟ್ಬಿಟ್ಟವ್ರೆ ಅದಕ್ಕೆ
ಅಲ್ವಾ? ಹಾ, ಕಾರ ಧೈರ್ಯದ ಮೇಲೆ ಕಾರ್ ಓಡಿಸ್ಕೊಂಡ್ ಬಂದೆ ಅಂತ ಹೇಳ್ದೆ, ತಿರ್ಗಾ ಓಡಿಸ್ಕೊಂಡು ಹೋಗ್ಬೇಕು ವಾಪಸ್ ನಾವ್ ಇದೇ ರೋಡಲ್ಲಿ.
ಅಲ್ವಾ? ಸಖತ್ತಾಗಿದೆ ಗುರು, ಡಗ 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 ಅಂತ ಐತೆ.
ಸೂಪರ್ ಸೂಪರ್. ಡ್ರೋನ್ ಓಡ್ಸೋಣ ಚಿನ್ನು ಇಲ್ಲಿ.
ಹಾಂ ದ್ರೋಣಾಡ್ಸೋಣ ದ್ರೋಣಾಡ್ಸೋಣ. ಆಶಾ ಯಾವುದೋ ಪ್ಯಾಂಟ್ ಕಟ್ಕೊಂಬಂದು ಆವಾಗಿಂದ ಕಟ್ಕೋತಾವಳೆ ಕಟ್ಕೋತಾವಳೆ ಕಟ್ಕೋತಾವಳೆ, ಬಿದ್ಗಿದ್ ಓದಿಯಾ. ಸೊ ನೋಡ್ರಪ್ಪ, ಅಲ್ಬೇನಿಯಾ ಬಂದ್ಬಿಟ್ಟು ಬಡ ಕಂಟ್ರಿ. ಯುರೋಪಿಗೆ ಬಂದವ್ರು ಯಾರು ಅಲ್ಬೇನಿಯಾಗೆ ಬರೋದೇ ಇಲ್ಲ.
ಕಂಟ್ರಿ ಇದೆ ಅಂತಾನೆ ಗೊತ್ತಿರಲ್ಲ ಅದು ಆಕ್ಚುಲಿ.
ಯಾಕಂದರೆ ಎಷ್ಟೊಂದು ಜನಕ್ಕೆ ಯುರೋಪಲ್ಲಿ ಅಲ್ಬೇನಿಯಾ ಅಂತ ಒಂದು ಕಂಟ್ರಿ ಇದೆ ಅಂತಲೇ ಗೊತ್ತಿಲ್ಲ, because ಇದು ಶಾಂಗೇನ್ ಕಂಟ್ರೀಸಲ್ಲಿ ಬರಲ್ಲ. ಆದರೆ ಇದು ಕಂಟ್ರಿ ಫುಲ್ ಎಕಾನಮಿ ಸಖತ್ ಕಮ್ಮಿ ಇದೆ, ಬಂದರೆ ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಇವಾಗ ಒಂದೆರಡು ಡ್ರೋನ್ ಶಾಟ್ಸ್ ಹಾಕ್ತೀನಿ ನೋಡಿ, ಅಲ್ಬೇನಿಯಾ ಬ್ಯೂಟಿನ ಕಣ್ ತುಂಬ್ಕೊಳ್ಳಿ ಹಂಗೆ.
ಯುರೋಪಿಯನ್ ಬ್ಯೂಟಿನ ಕಮ್ಮಿ ದುಡ್ಡಲ್ಲಿ ನೋಡ್ಬೋದು ಆಕ್ಚುಲಿ.
ಏನಾಯ್ತು ಗೊತ್ತಾ, ಡ್ರೋನ್ ಶಾಟ್ಸ್ ತೆಗಿತಾ ಇದ್ದೆ, ಐಫೋನ್ ಓವರ್ ಹೀಟ್ ಆಗ್ಬಿಟ್ಟು ಐಫೋನ್ ಸ್ವಿಚ್ ಆಫ್ ಆಗೋಯ್ತು. ಆನೇ ಆಯ್ತಲ್ಲ, ಒಂದು 5 ನಿಮಿಷ ಚಾರ್ಜ್ಗೆ ಹಾಕ್ತಾ ಇದೀವಿ. ಸಖತ್ ಬಿಸಿಲಿದೆ ಅಲ್ವಾ, ಆಗಿಲ್ಲ. ಆದರೆ ಒಂದು ಸ್ವಲ್ಪ ಹೊತ್ತು ಮಾತ್ರ ಡ್ರೋನ್ ಶಾಟ್ಸ್ ತೆಗಿಯೋಕ್ಕಾಗಿದ್ದು, ಅದು ಚೆನ್ನಾಗಿ ಬಂತು ಅನ್ಸುತ್ತೆ. ಅದು ಯಾವ ಧೈರ್ಯದ ಮೇಲೆ ಕಾರ್ ಓಡಿಸ್ಕೊಂಡು ಹೋಗಿದ್ವೋ ಗೊತ್ತಿಲ್ಲ. ಅದೇ ಒಂದು ಸ್ವಲ್ಪ ಸ್ಟೇಬಲ್ ಇತ್ತು, ಆದರೆ ಇಲ್ಲಿ ಒಂದು ಬೋರ್ಡ್ ಹಾಕಿಲ್ಲ, ಏನೂ ಇಲ್ಲ, ಅವರು ಸುಮ್ಮನೆ ಬಿಟ್ಬಿಟ್ಟವ್ರೆ ಜನಗಳಿಗೆ ಹೆಂಗಾರು ಹೋಗಿ ಅಂತ. ಏನಪ್ಪ ಇದು ಟವಲ್ ಅಂತ ಯೋಚಿಸ್ತಾ ಇದ್ದೀರಾ? ಸೆಕೆ ನೀರು ಅಷ್ಟು ಬರ್ತಾ ಇದೆ, 37 ಡಿಗ್ರಿ ಬಿಸಿಲು ಚುಚ್ತಾ ಇದೆ. ಒಂದು ಲೋಕಲ್ ಸೂಪರ್ ಮಾರ್ಕೆಟಲ್ಲಿ ನಿಲ್ಸಿದ್ದೀವಿ, ನೀರು ತಗೊಳ್ಳೋಣ ಅಂತ. ಹೇಗಿದೆ ನೋಡೋಣ ಅಲ್ಬೇನಿಯಲ್ಲಿ. ಹಳ್ಳಿ ಹೆಂಗಿದೆ ಗೊತ್ತಾ, ಅದು ಫುಲ್ ಹಳ್ಳಿ. ಇಲ್ಲಿ ಒಂದು ರೆಸ್ಟೋರೆಂಟ್ ಇದೆ, ಆಮೇಲೆ ಹಳ್ಳಿಗೆ ಒಂದು ಸೂಪರ್ ಮಾರ್ಕೆಟು.
ಕ್ಯಾಪೆಚಿನೋ ಸಿಗ್ತದೆ ಚಿನ್ನು, ಕ್ಯಾಪೆಚಿನೋ, ಐಸ್ ಕ್ಯಾಪೆಚಿನೋ.
ಕ್ಯಾಪಚಿನೋನಾ? ಚೆನ್ನಾಗಿದೆ ಆಶಾ ಸೂಪರ್ ಮಾರ್ಕೆಟು.
ದೊಡ್ಡದೇ ಇದೆ ಅಲ್ವಾ ಆಕ್ಚುಲಿ?
ಹಾಂ ಏನೋ ಬಿಸ್ಕೆಟ್ ಗಿಸ್ಕೆಟ್ ಏನಾದ್ರು ಸಿಗುತ್ತಾ ನೋಡ ಆಶಾ. ಪ್ರೈಸ್ ಹೆಂಗಿದೆ ಆಶಾ?
ಸಿಕ್ಕಾಪಟ್ಟೆ ಕಮ್ಮಿ ಕಿರಣ ಮಾತ್ರ.
ನಾವು ಯುರೋಪಲ್ಲಿ ಇದ್ದೀವಿ ಅಂತ ನಮ್ಗೆ ನಂಬಕ್ಕೆ ಆಗ್ತಾ ಇಲ್ಲ. ಆ್ಯಕ್ಚುಲಿ ಇಂಡಿಯನ್ ಪ್ರೈಸಲ್ಲಿದೆ. ಬಿಸ್ಕೆಟ್ ಪ್ಯಾಕೆಟ್ ಎಲ್ಲ ನೋಡಿ, ಇದು 15 ರೂಪಾಯಿ 20 ರೂಪಾಯಿ ಅಷ್ಟೇ ಬಿಸ್ಕೆಟ್ ಎಲ್ಲ ನಮ್ಮ ಇಂಡಿಯನ್ ಪ್ರೈಸಸ್ ಆಶಾ. ನಮ್ಮ
ಬೇಳೆನೂ ಇದೆ ಚಿನ್ನು.
ಯುರೋಪಲ್ಲೂ ಇಷ್ಟು ಕಮ್ಮಿ ಇದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಗುರು. ನೋಡಿ, ಇದು ಬಯೋ ಬೇಳೆ 200 500 ಗ್ರಾಮು ಬರೀ 100 ರೂಪಾಯಿ, 100 ರೂಪಾಯಿ ಅಲ್ಲ 70 ರೂಪಾಯಿ ಅಷ್ಟೇ
ಏನಪ್ಪ ಇಂಡಿಯನ್ ಸೂಪರ್ ಮಾರ್ಕೆಟ್ ಅನಿಸ್ತಾ ಇದೆ ಕಿರಣ. ಎಲ್ಲ ನಮ್ಮ ಮಸಾಲೆ ಐಟಮ್, ಬಿರಿಯಾನಿ ಐಟಮ್ಸ್ ಇಟ್ಬಿಟ್ಟಿದ್ದಾರೆ ಎಲ್ಲರೂ.
ಅಲ್ವಾ? ಏನಶಾ
ಇಲ್ಲಿ ನೋಡಿ, ಇಲ್ಲಿ ಚಿಕನ್ ಕಾಲ್ಗಳು.
ಲೆಗ್ ಪೀಸಸ್ಸು ಎಷ್ಟು KG?
ಹ್ಞೂ ಗೊತ್ತಿಲ್ಲಪ್ಪ, ಲೂಸ್ ಚಿಕನ್ ಕಾಲ್ಗಳು ಇಟ್ಟಿದ್ದಾರೆ. ಮತ್ತೆ
ಓ ಇಲ್ಲಿ ಹಾಕೋ ನೋಡಶಾ, ಚಿಕನ್ ಬಂದ್ಬಿಟ್ಟು 150 ರೂಪಾಯಿ KG. ಇಂಡಿಯಾಲಿ ಎಷ್ಟು ಚಿಕನ್ನು 1 KG?
100 ರೂಪಾಯಿ ಏನೋಪ್ಪ.
100 ರೂಪಾಯಿ ಅಲ್ಲ, 150 170 ರೂಪಾಯಿನೋ ಇಂಡಿಯಾಲಿ. ಅಡುಗೆ ಮಾಡೋಕ್ಕೆ ತರಕಾರಿಗಳಲ್ಲಿದೆ, ಬೆಂಡೆಕಾಯಿ, ಬೀನ್ಸು, ಈರುಳ್ಳಿ, ಟೊಮೊಟೊ ಎಲ್ಲ ಪ್ರೈಸ್ ಬಂದ್ಬಿಟ್ಟು 50 ರೂಪಾಯಿ 60 ರೂಪಾಯಿ KGಗೆ ಅಷ್ಟೇ.
ಇದು ಅಷ್ಟೇ ಮುನ್ನ ಆಲೂಗೆಡ್ಡೆ.
ಆಲೂಗಡ್ಡೆ 25 ರೂಪಾಯಿ KG.
ಆದರೆ ಏನು ಗೊತ್ತಾ, ಮೇನ್ ರೋಡಲ್ಲಿ ಹೋಗ್ತಾ ಇದ್ರೆ ಸೂಪರ್ ಮಾರ್ಕೆಟ್ ಆಗಿರ್ಬೋದು, ಕಾರ್ ರಿಪೇರಿ ಅಂಗಡಿಗಳಾಗಿರ್ಬೋದು, ಕಾಫಿ ಶಾಪ್ಸ್ ಆಗಿರ್ಬೋದು, ತುಂಬ ಆಕ್ಸೆಸಬಲ್ ಇದಾವೆ. ಮತ್ತು ದೊಡ್ಡ ದೊಡ್ಡ ವಾಟರ್ ಬಾಟ್ಲ್ ಎಲ್ಲ ಸಿಗುತ್ತಪ್ಪ ರೋಡ್ ಟ್ರಿಪ್ ಮಾಡಲಿಕ್ಕೆ ಅಲ್ಬೇನಿಯಾದಲ್ಲಿ.
ಆಶಾ ಹೇಳ್ತಾ ಇದ್ಲು, ಅಲ್ಬೇನಿಯಾ ಬಂದ್ಬಿಟ್ಟು ಇಡೀ ಯುರೋಪಲ್ಲೇ ಮೋಸ್ಟ್ ಚೀಪೆಸ್ಟ್ ಕಂಟ್ರಿ, ಸಖತ್ತಾಗಿದೆ ಡೆಸ್ಟಿನೇಷನ್ ಅಂತ. ನಂಬಿರಲಿಲ್ಲ. ಇವಾಗ ಈ ಪ್ರೈಸಸ್ ನೋಡಿದ್ಮೇಲೆ ನನಗೆ ಗೊತ್ತಾಗ್ತೈತೆ. ಓಕೆ ಬನ್ನಿ, ಇವಾಗ ಹಿಂಗೆ ಹೋಗ್ತಾ ನಮ್ಮ ರೋಡ್ ಟ್ರಿಪ್ನ ಕಂಟಿನ್ಯೂ ಮಾಡೋಣ ಅಲ್ಬೇನಿಯಾದಲ್ಲಿ.
ಆಕ್ಚುಲಿ ಹೇಳ್ಬೇಕಂದ್ರೆ ಯುರೋಪ್ ಅನ್ಸನೇ ಇಲ್ಲ, ಅದು ತುಂಬಾನೇ ಚೆನ್ನಾಗಿದೆ. ಘಾಟ್ ಸೆಕ್ಷನ್ ಆಗಿರ್ಬೋದು, ಮೌಂಟೇನ್ಸ್ ಆಗಿರ್ಬೋದು, ರೋಡ್ ಒಂದು ಚೆನ್ನಾಗಿಲ್ಲ ಅಷ್ಟೇ ಅಲ್ವಾ ಕಿರಣ?
<laughs> ರೋಡ್ ಫುಲ್ ಹದ್ಗೆಟ್ಟು ಹೋಗೈತೆ. ಜಾಸ್ತಿ ವೈನ್ ಬೆಳೆದಿದ್ದಾರೆ ಇಲ್ಲಿ, ಹೆವಿ ವೈನ್ ಬೆಳೆದವ್ರೆ.
ಈ ಅಲ್ಬೇನಿಯಾದಲ್ಲಿ ಏನಪ್ಪ ಫೇಮಸ್ ಅಂತ ಹೇಳಿದ್ರೆ ಈ ಮೌಂಟೇನ್ ಜೊತೆಗೆ ಕ್ಯಾನ್ಯಾನ್ ಇದೆ. ನಾವು ಹೋಗ್ತಿರ್ಬೇಕಾದ್ರೆ, ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ಬೇಕು, ಅಷ್ಟು ಚೆನ್ನಾಗಿದೆ ವಾಟರ್ ಮಾತ್ರ. ಕ್ಯಾನ್ಯನ್ ರಿವರ್ ಫ್ಲೋ ಆಗ್ತಾ ಇದೆ. ಇದು ಯಾವ ಟೂರಿಸ್ಟ್ ಸ್ಪಾಟ್ ಅಲ್ಲ, ವ್ಯೂ ಪಾಯಿಂಟ್ ಅಲ್ಲ, ಸುಮ್ಮನೆ ನಿಲ್ಸ್ಕೊಂಡ್ವಿ ಕಾರಣ ಅಷ್ಟೇ ನಾವು.
ಆಶಾ ಅಲ್ಲಿ ಯಾವುದೋ ಒಂದು ಬ್ರಿಡ್ಜ್ ಕಾಣಿಸ್ತು ಮೇಲ್ಗಡೆಯಿಂದ, ಒಡಕಾಸಿ ಬ್ರಿಡ್ಜ್ ಅದು. ಬಾಲ್ ಹೋಗೋಣ ಬಾಲ್ ಹೋಗೋಣ ಅಂದ್ಲು. ಆ ಬ್ರಿಡ್ಜ್ ಮೇಲೆ ನಡಿಯೋಕ್ಕಾಗುತ್ತಾ ಚಿನ್ನು?
ಅಲ್ಲಿ ಬಿದ್ದು ಒದ್ದಾಡ್ತಾರೆ ಚಿನ್ನು ಎಷ್ಟೊಂದ್ ಜನ.
ಸೀರಿಯಸ್ ಆಗಿ ಆಗಲ್ಲ. ನೀರೊಳಗೆ ಬಿದ್ದವ್ರೆ, ಬ್ರಿಡ್ಜ್ ಮೇಲೆ ಬಿದ್ದಿಲ್ಲ. ಆದ್ರೆ ಓಹೋ ನೀರು ನೋಡಶಾ, ಸಖತ್ತಾಗಿದೆ ಮಾತ್ರ.
ಕಲರಲ್ಲ ಲೋಕಲ್ ಏನ್ ಚಿಲ್ ಮಾಡ್ತಾ ಅವ್ರೆ ಚಿನ್ನು.
ಬಿಯರ್ ಗಿಯರ್ ಹೊಡ್ಕೊಂಡು ಆರಾಮಾಗಿ ನೀರಿಗೆ ಬಿದ್ದವ್ರೆ ಬಿಸಿಲಿಗೆ, ಸಖತ್ತಾಗಿದೆ ಆ್ಯಕ್ಚುಲಿ.
ಹಾ ಅಲ್ವಾ? 34 ಡಿಗ್ರಿ ಬಿಸಿಲಿಗೆ ನೀರು ನೋಡಿದ್ರೆ ಬೀಳ್ಬೇಕು ಅಂದೇ ಅನ್ಸುತ್ತೆ ಮಾತ್ರ.
ಆದರೆ ನನಗೆ ಡೌಟು, ಅಲ್ಲ ಕಡೆ ಏನು ಬೆಟ್ಟ ದಾಟಿ ಹಳ್ಳಿಗಳಿದೆಯಾ ಏನಾದರೂ ಇದೆಯಾ ಅಂತ
ಏ ಚೆನ್ನಾಗಿದೆ ಚೆನ್ನಾಗಿದೆ, ಬ್ರಿಡ್ಜ್ ಚೆನ್ನಾಗಿದೆ.
ಅಲ್ವಾ? ಇಲ್ಲ ಗಟ್ಟಿ ಇದೆ ಅಲ್ವಾ?
ಹಾ ನೋಡಕ್ ಕ್ಲೌಡ್ ಕ್ಲಾಸ್ ಅನ್ಸ್ತು, ಬಟ್ ಚೆನ್ನಾಗಿದೆ.
ಚೆನ್ನಾಗಿದೆ. ಅಳ್ಳಾಡ್ತಾ ಐತೆ ನಡೀತಾ ಇದ್ರೆ ಫುಲ್ಲು. ಅದೊಂದು ಸ್ವಲ್ಪ ಹೆದರಿಕೆ ಆಯ್ತಾಯ್ತು ಅಷ್ಟೇ. ಅರೆ ಬಿದ್ದರೆ ಎಲ್ಲೂ ಬಿದ್ದಿರಲ್ಲ, ಇಲ್ಲೇ ಬಿದ್ದಿರ್ತೀವಿ. ಆದರೆ ಕಲ್ಗುಳವೆ. ಓ ಇಲ್ಲಿ ನೋಡ್ಚಿದ್ದು, ಇಲ್ಲಿ ಹೊಡೆದೋಗಿರೋದು.
ಲೋಕಲ್ ಏನ್
ಅಯ್ಯೋ ಆಶಾ, ನೀನು ನಿಧಾನಕ್ಕೆ ಬಾ ಆಶಾ, ಕುಣಿಬೇಡ.
ಇಲ್ಲಿ ನೋಡಿಲಿ ಲೋಕಲ್ ಬಿದ್ದು ಒದ್ದಾಡ್ತಾವ್ರೆ.
ಸೂಪರ್ ಆಗಿದೆ, ಚೆನ್ನಾಗಿದೆ. ಅಲ್ಬೇನಿಯಾ ನಾನು ಈ ಥರ ಇರುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಅಲ್ಬೇನಿಯಾಗ ಟೂರಿಸ್ಟ್ಗಳು ಬರೋದು ಕಮ್ಮಿ, ನಾನು ಏನಕ್ಕೆ ಬರಲ್ಲ ಬಿಡು, ಟೂರಿಸಮ್ ಜಾಸ್ತಿ ಇಲ್ಲ ಅಂದ್ಕೊಂಡೆ. ಆದರೆ ರಿಯಲಿ ಫಸ್ಟ್ ಇಂಪ್ರೆಷನ್ನೇ ಫಸ್ಟ್ ದಿನದ್ದು ಸಖತ್ತಾಗಿದೆ. ಡ್ರೈವ್ ಆಗಿರಲಿ, ಹಳ್ಳಿಗಳಾಗಿರಲಿ. ಇಲ್ಲಿ ಅಲ್ಬೇನಿಯಲ್ಲಿ ಜಾಸ್ತಿ ಏನು ಬೆಳೀತಾರೆ ಆಶಾ?
ಇಲ್ಲಿ ನಾನ್ ತುಂಬಾ ನೋಡಿದ್ದು ದ್ರಾಕ್ಷಿ, ಕಿತ್ಲೆ ಹಣ್ಣು, ಫಿಗ್ ಬೆಳೆದಿದ್ದಾರೆ, ಮತ್ತೆ
ಆಮೇಲೆ ತುಂಬ ಹಣ್ಣುಗಳು ಬೆಳೆದಿದ್ದಾರೆ. ಆ್ಯಕ್ಚುಲಿ ದಾಳಿಂಬ್ರೆ ಅಂತೆ ಏನೇನೋ ಬೆಳೆದವ್ರು ಕೂಡ.
ಕಿತ್ಲೆ ಹಣ್ಣು.
ನಾವೇನು ಹೇಳೋದು, ಬನ್ನಿ ನಿಮಗೆ ತೋರಿಸ್ತೀವಿ, ನೀವೇ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಏನು ಬೆಳೆದಿದ್ದಾರೆ ಅಂತ. ನಾವಿವತ್ತು ಅಲ್ಬೇನಿಯಲ್ಲಿ ಬೆರಾತ್ ಎಂಬ ಸಿಟಿಲಿದ್ದೀವಿ. ಇಡೀ ಅಲ್ಬೇನಿಯಾ ಪಾಪ್ಯುಲೇಷನ್ ಎಷ್ಟು ಗೊತ್ತಾ? ಬರೀ 28 ಲಕ್ಷ. ಆಮೇಲೆ ಅಲ್ಬೇನಿಯಾ ಕಂಟ್ರಿ ಎಷ್ಟು ದೊಡ್ಡದಿದೆ ಗೊತ್ತಾ? ಬರೀ 28,000 ಕಿಲೋಮೀಟ್ರು. ಬನ್ನಿ ಹೋಗೋಣ, ಹಂಗೆ ಈ ಬೆರಾತ್ ಸಿಟಿ ಏನು ಫೇಮಸ್ ಅಂತ ನೋಡ್ಕೊಂಬರೋಣ. ಸಖತ್ತಾಗಿದೆ ಸಿಟಿ ಮಾತ್ರ, ಎಲ್ಲಿ ನೋಡಿದ್ರು ವಿಂಡೋ ವಿಂಡೋ ವಿಂಡೋಸು. ಏನಾಶೆ ಇದನ್ನ ಸಿಟಿ ಆಫ್ 1000 ವಿಂಡೋಸ್ ಅಂತ ಎಂತಕ್ಕಂತಾರೆ ಇದನ್ನ?
ಯಾಕಂದ್ರೆ ಇವರು ವಿಂಡೋಸ್ ದೊಡ್ಡ ದೊಡ್ಡದಾಗಿ ಮಾಡ್ಕೊಂಡಿರ್ತಾರೆ, ಎಲ್ಲ ವಿಂಡೋಸು ಈ ಕ್ಯಾನ್ಯನ್ ವ್ಯೂಗೆ ಪಾಯಿಂಟ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಿಟಿ ಆಫ್ 1000 ವಿಂಡೋಸ್
ಯಾಕೆ ನೀನು ಸಖತ್ತಾಗಿದೆ ಗುರು. ಇಲ್ಲೆಲ್ಲ ನೋಡಕ್ ಒಂಥರ ಕಳ್ಳರ ಥರ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಚಿನ್ನು, ಒಳ್ಳೆ ಗುರಾಯಿಸ್ತಾ ಇರ್ತಾರೆ.
ಅಲ್ವಾ ಚಿನ್ನು?
ಇಲ್ಲಿ ಎಲ್ಲರೂ ಒಂಥರ ಕಳ್ಳರ ಥರ ನೋಡ್ತಾ ಇರ್ತಾರೆ ಗುರು. ನಾವು ಯುರೋಪಲ್ಲಿ ಇದೀವಿ ಅಂತಲೇ ನಂಬಕ್ಕಾಗಲ್ಲ ನಮ್ಮನ್ನ, ಯಾವುದೋ ಬೇರೆ ದೇಶ, ಸೌತ್ ಅಮೆರಿಕಾ ದೇಶದಲ್ಲಿ ಇದೀವಿ ಅನ್ಸುತ್ತೆ ನಮಗೆ.
ಹ್ಞೂ. ಇನ್ನೊಂದು ವಿಷಯ ಗೊತ್ತಾ, ಇಲ್ಲಿ ಸಿಕ್ಕಾಪಟ್ಟೆ ಕಾರ್ ಕಳ್ತನ ಆಗುತ್ತೆ.
ಹ್ಞೂ, ಕಾರ್ ಕ್ಲೀನಾಗಿ ಲಾಕ್ ಬೇರೆ ಮಾಡ್ಕೊಂಬಂದೆ ಗುರು ನಾನು. ಹೆವಿ ಕಾರ್ ಕಳ್ತಾನ ಇಲ್ಲಂತೂ. ಇವರೆಲ್ಲ ಲೋಕಲ್ಸ್ ಅವರು ಆರಾಮಾಗಿ ಬಂದು ಕೂತ್ಕೊಂಡು ಸಂಜೆ ಹೊತ್ತು ಟೈಮ್ ಪಾಸ್ ಮಾಡ್ತಾವ್ರೆ, ಐಸ್ ಕ್ರೀಮ್ ತಿನ್ಕೊಂಡು ಮಕ್ಳ ಜೊತೆ ಮೊಮ್ಮಕ್ಳ ಜೊತೆ. ಆದರೆ ಇವಾಗ ಅಲ್ಬೇನಿಯಲ್ಲಿ ರಾತ್ರಿ ಆಗ್ತಿದ್ದಂಗೆ ವೈಬ್ ನೋಡಿ ಹೆಂಗ್ ಟರ್ನ್ ಆಗ್ತಾ ಇದೆ ಅಲ್ವಾ ಆಶಾ?
ಈ ಕಡೆ ನೋಡ್ ಕಿರಣ.
ಈಗ ಬಂದಾಗ ಲೈಟ್ ಏನು ಹಾಕಿರ್ಲಿಲ್ಲ ಅಲ್ವಾ?
ಹಾ,
ಇವಾಗ ವ್ಯೂನೇ ಕಂಪ್ಲೀಟ್ಲಿ ಚೇಂಜು. ಏನು ಗೊತ್ತಾ, ಇಲ್ಲಿ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದು ಎಲ್ಲಿಗೆ ಹೋಗ್ತಾರೆ ಹೇಳು?
ಎಲ್ಲ ರೆಸ್ಟೋರೆಂಟ್ಗೆ ಹೋಗ್ತಾರೆ.
ಇಲ್ಲಿ ತೋರಿಸ್ತೀನಿ ನೋಡಿ, ಅಲ್ಲಿ ರೆಸ್ಟೋರೆಂಟ್ಸು, ಈ ಥರ ರೆಸ್ಟೋರೆಂಟ್ ವ್ಯೂಗೆ ಊಟಕ್ಕೆ ಕೂತ್ಕೋತಾರೆ
ಹಾ, ಅಲ್ಲಿ ಮೇಲ್ಗಡೆ ಫುಲ್ ಫೋಟೋಜೆನಿಕ್ ಸ್ಪಾಟ್ ಕೂಡ ಅಷ್ಟೇ ಕಿರಣ ಇಲ್ಲಿ.
ಅಲ್ವಾ?
ಸೊ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಅಲ್ಬೇನಿಯಾದಲ್ಲಿ ಅರ್ಧ ಮುಸ್ಲಿಮ್ಸು ಅರ್ಧ ಕ್ರಿಶ್ಚಿಯನ್ಸ್ ಇರೋದ್ರಿಂದ ನೀವು ಅಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಜೀಸಸ್ ಶಿಲ್ಬೆ ಇದೆ. ಹಾಗೆ ಹಂಗೆ ತಿರುಗಿಸಿ ಮುಸ್ಲಿಮ್ದು ಮಸೀದಿ ಇದೆ.
ಓ ಮಸೀದಿ, ಎಲ್ಲ ಕಡೆ ಚರ್ಚು ಮಸೀದಿ.
ಹಾ,
ಆಮೇಲೆ ಇನ್ನೊಂದೇನು ಗೊತ್ತಾ, ನಾವು ಇದನ್ನು Poorest country in Europe, poorest country ಅಂತ ಯುರೋಪ್ ಅಂತ ಹೇಳ್ತಾ ಇದೀವಲ್ಲ, ಈ ಜಾಗದಲ್ಲಿ ಬೆರಾತ್ ಜಾಗದಲ್ಲಿ ಇದು ಆ್ಯಕ್ಚುಲಿ ಇಲ್ಲಿ ರೆಸ್ಟೋರೆಂಟ್ಸ್ಗೆ ಹೋದರೆ ನಾವು ತುಂಬ ಎಕ್ಸ್ಪೆನ್ಸಿವ್ ಇದೆ. ಯಾಕಂದರೆ ವ್ಯೂಗೆ. ಅದೇ ಅಕ್ಕಪಕ್ಕ ಹೋದರೆ ಸೂಪರ್ ಮಾರ್ಕೆಟ್ಗೆ, ಇನ್ನೊಂದು ಸ್ವಲ್ಪ ಗಲ್ಲಿ ಒಳಗೆ ಹೋದರೆ ಸಖತ್ ಚೀಪ್ ಇದೆ. ಅಂದರೆ ಎಷ್ಟು ಗೊತ್ತಾ, 150-200 ರೂಪಾಯಿಗಳು ಇಷ್ಟಿಷ್ಟು ಜಾಸ್ತಿ ಸೀ ಫುಡ್ಡು, ಚಿಕನ್ನು ಎಲ್ಲ ಸಿಗ್ತಾ ಇದೆ ಗುರು. ಆಶಾ ನೋಡ್ತಾ ಇದ್ರೆ ಹಂಗೇ ನೋಡ್ಕೊಂಡು ನಿಂತ್ಕೊಬೇಕನ್ಸುತ್ತಲ್ಲ ಈ ವ್ಯೂನ
ವ್ಯೂ ಒಂದ್ ಕಡೆ ಆದ್ರೆ ಕಿರಣ, ಇಲ್ಲಿ ಲೋಕಲ್ ಚಿಲ್ ಮಾಡ್ತಾರೆ ಗೊತ್ತಾ? ಅಜ್ಜಿದಿರ್ ನೋಡಿ ಎಷ್ಟು ಚೆನ್ನಾಗಿ ಬಂದು ಐಸ್ ಕ್ರೀಮ್ ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದಾರೆ.
ಅಲ್ವಾ? ಐಸ್ ಕ್ರೀಮ್ ತಿನ್ಕೊಂಡು ಅಲ್ವಾ?
ಸೊ ಬೆಳಗ್ಗೆ ಎಲ್ಲ ಬಿಸಿಲಿರುತ್ತೆ ಅನ್ಸುತ್ತೆ ಇವ್ರಿಗೆಲ್ಲ, ಸಂಜೆ ಫುಲ್ ವೈಬೇ ಚೇಂಜ್ ಗುರು ಇಲ್ಲಿ.
ಇವರ ಲೋಕಲ್ ಸೊವೆನಿಯರ್ಸ್ ಏನೇನಿದೆ ಅಂದರೆ ಎಷ್ಟು ಆಶಾ ಇವೆಲ್ಲ?
ಜಾಸ್ತಿ ಇದೆ ಚಿನ್ನು, 6 ಅಂದರೆ 600 ರೂಪಾಯಿ ಎಲ್ಲ ಇದೆ.
ಎಷ್ಟು? ಹೌದಾ? 600 ರೂಪಾಯಿ, 500 ರೂಪಾಯಿ ಇವೆಲ್ಲ ಆಲ್ಮೋಸ್ಟು.
500 ರೂಪಾಯಿ 600 ರೂಪಾಯಿ ಇದೆ ಚಿನ್ನು. ಮೇನ್ ಸ್ಟ್ರೀಟ್ ಅಲ್ವಾ, ಅದಕ್ಕೋಸ್ಕರ. ಹಳೆ ಕಾಲ ಚಪ್ಪಲಿಗಳು ಇವ್ರದ್ದು ಹುಲ್ಲು ನೋಡಿಲಿ, ಕೋಲ್ಡ್ ಆಗದಾಗ ಯೂಸ್ ಆಗಕ್ಕೆ ಅಂತ ಹೇಳ್ಬಿಟ್ಟು.
ಇವ್ರದ್ದು ಟ್ರೆಡಿಷನಲ್ಲು. ಹಾಂ ಹಾಂ ಹಾಂ
ಸೊ ಹಳೆ ಕಾಲ ಚಪ್ಪಲಿಗಳು ಇವೆಲ್ಲ.
ಹಾಂ ಹಾಂ ಹಾಂ. ಓ, ಇವ್ರದ್ದು ಟ್ರೆಡಿಷನಲ್ ಚಪ್ಪಲಿಗಳಲ್ವಾ?
ಚಪ್ಪಲಿಗಳು
ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಎಲ್ಲ ಮಿಕ್ಸ್ ಗುರು ಇಲ್ಲಿ. ಓಟೋಮನ್ ಕಿಂಗ್ ಅವರು, ಓಟೋಮನ್ ಕಿಂಗು ಇದ್ದಾರೆ. ಆಮೇಲೆ ಮದರ್ ತೆರೇಸಾ ಹುಟ್ಟಿದ ದೇಶ, ಇಡೀ ದೇಶ ಸುತ್ತಾಡಿದ್ರು ಅವ್ರು, ಎಲ್ಲರಿಗೂ ಸೇವೆ ಮಾಡಿಕೊಂಡು ಕ್ರಿಶ್ಚಿಯಾನಿಟಿಗೆ ಎಲ್ಲರನ್ನೂ ಇದು ಮಾಡಿಕೊಂಡು. ಆದರೆ ಅವ್ರ ದೇಶನೇ ಬಂದ್ಬಿಟ್ಟು ಮುಸ್ಲಿಮ್ಸ್ ಅವ್ರು ಆಳವ್ರೆ, ಮುಸ್ಲಿಮ್ಸ್ ಅವ್ರು ಆಳವ್ರೆ ಬಂದ್ಬಿಟ್ಟು ಓಟೋಮ್ಯಾನ್ಸ್.
ಮುಸ್ಲಿಂ ದೇಶ, ಹೌದು ಎಕ್ಸಾಕ್ಟ್ಲಿ.
ಇಡೀ ಯುರೋಪಲ್ಲೇ ಇವು ಅಲ್ಬೇನಿಯನ್ ಹುಡುಗರು ಒಂದು ಸ್ವಲ್ಪ ತುಂಬ ರಫ್ ಇರ್ತಾರೆ ನಾವು ನೋಡಿದ ಪ್ರಕಾರ. ಯೂಶ್ವಲಿ ಅರಬಿಕ್ ಕಂಟ್ರೀಸಲ್ಲಿ ಇರ್ತಾರಲ್ಲ ಆ ಥರ. ಏಂತಕ್ಕೆ ಅಂದರೆ ಏಂತಕ್ಕೆ ಕಷ್ಟ,
ಅರ್ಧಕ್ಕರ್ಧ ಮಿಕ್ಸ್ಚರ್ ಆಗಿರ್ತಾರಲ್ಲ ಅದಕ್ಕೋಸ್ಕರ.
ಓಟೋಮೆನ್ ಅವ್ರು ಬೇರೆ ರೂಲ್ ಮಾಡ್ತಾ ಇದ್ರಲ್ಲ, ಮತ್ತು ಅರ್ಧ ಜನ ಮುಸ್ಲಿಮ್ಸು ಅರ್ಧ ಜನ ಕ್ರಿಶ್ಚಿಯನ್ಸು. ಇವರು ಮುಸ್ಲಿಮ್ಸ ಕ್ರಿಶ್ಚಿಯನ್ಸ ಒಂದು ಗೊತ್ತಾಗ್ತಾಯಿಲ್ಲ, ಕನ್ವರ್ಟ್ ಆಗಿದಾರೋ ಇಲ್ವೋ ಏನೋ ಗೊತ್ತಿಲ್ಲ. ಆದರೆ ಇದು ಬಂದ್ಬಿಟ್ಟು ಬೆರಾತು one of the oldest city in entire Europe. 2400 ವರ್ಷದ ಹಳೆಯ ಹಿಸ್ಟ್ರಿ ಇದೆ ಇದಕ್ಕೆ.
ಆದ್ರೆ ಟ್ರೆಡಿಷನಲ್ ಅಲ್ಬೇನಿಯನ್ ಜನರ ಮನೆಗಳು ಹೆಂಗಿರುತ್ತೆ ಗೊತ್ತಾ? ಇದೇ ತರ ಕಾಬಲ್ ಸ್ಟೋನು, ಅವ್ರಿಗೆ ರೋಡ್ ಆಕ್ಸೆಸ್ ಗೀಡ್ ಆಕ್ಸೆಸ್ ಕಾರು ಪಾರು ಏನೂ ಇರಲಿಲ್ಲ. ಈ ತರ ಹತ್ಕೊಂಡು ಹೋಗ್ಬೇಕಾಗಿತ್ತು. ಇವಾಗ ನಾವು ಹತ್ಕೊಂಡು ಹೋಗೋಣ.
2400 ವರ್ಷದ ಹಳೆಯ ಮನೆಗಳು ಹೇಗಿದ್ವು ಅಂತ ನೋಡೋಣ. ಆ್ಯಕ್ಚುಲಿ ಇಡೀ ಯುರೋಪಲ್ಲಿ ಅವಾಗಲೇ ಹೇಳಿದ್ನಲ್ಲ, ಇದು one of the oldest city.
Después de tanto tiempo, ya me siento agradecido.
ಜನಗಳು ಇದ್ದಾರೆ, ಹೋಟೆಲ್ಗಳು ಇದೆ ಚಿನ್ನು ಇಲ್ಲಿ.
ಎಷ್ಟು ಚೆನ್ನಾಗಿದೆ ನೋಡು
ಓಹ್, ಏನು ಚಿನ್ನು, ಚಿನ್ನು ಇಲ್ಲಿ ಹೋದ್ರೆ ಕಳೆದೋಗ್ಬಿಡ್ತೀವಿ ಚಿನ್ನು, ನಾವು ಸಿಗಾಕೊಂಡ್ಬಿಡ್ತೀವಿ ಆಮೇಲೆ.
ಅಲ್ವಾ? ಈ ನಾವು ಹಳೇ TV ಸೀರೀಸಲ್ಲಿ ಗೇಮ್ ಆಫ್ ಥ್ರಾನ್ಸ್ ಆ ಥರ ಹಳೇ TV ಸೀರೀಸಲ್ಲಿ ನೋಡ್ತಿರ್ತೀವಲ್ಲ, ಇದೇ ಥರದ ಶೂಟಿಂಗ್ ಮಾಡಿರ್ತಾರಲ್ವಾ ಕಿರಣ?
ಹಾಂ, ಕಿತ್ಕೊಂಬೇಡ ಚಿನ್ನು, ಲೋಕಲ್ಸ್ ಅವ್ರು ಮಲಗಿರ್ತಾರೆ.
ಹೌದಲ್ಲ?
ಚಿನ್ನು, ಈ ಗಲ್ಲಿ ಒಳಗೆ ಹೋದರೆ ಪಕ್ಕ ಕಳೆದೋಗ್ಬಿಡ್ತೀವಿ ನಾವು.
ಹಾಂ ಹ್ಞೂ
ಇದೇ ಥರ ಕ್ರೊಯೇಷಿಯಲ್ಲಿ ಯಾವುದೋ ಒಂದು ಗಲ್ಲಿ ಒಳಗೆ ಹೋಗ್ಬಿಟ್ಟು ಕಳೆದೋಗಿ 2 ಅವರ್ ತೊಗೊಂಡು ವಾಪಸ್ ಬರೋಕ್ಕೆ. ಓಹೋ, ಹಾಂ, ಕಾಫಿ ಗೀಫಿ ಕುಡಿಯೋಕ್ಕೆ ರೆಸ್ಟೋರೆಂಟ್ ನಾನೇನೋ ಅಂದ್ಕೊಂಡಿದ್ದೆ ಚಿನ್ನು.
ಓಪನ್ ಅಪ್ಪು. ಹಾಂ, ಪ್ರೈಸ್ ನೋಡಿದ್ರೆ ಕಿರಣ ನೀನು ಕಳ್ದೋಗ್ಬಿಡ್ತೀಯ.
ಯಾಕೆ
200 ರೂಪಾಯಿ, 250 ರೂಪಾಯಿ, 300 ರೂಪಾಯಿ ಅಷ್ಟೇ.
ಕಮ್ಮಿ ಆಶಾ? ಈ ಥರ ವ್ಯೂಗೆ ಕಮ್ಮಿನೇ ಅಲ್ವಾ ಆಶಾ?
ಓ ಕಿರಣ್, ಇವಾಗ ಇಲ್ಲೋಗಿ ಇಳಿದು ಬಿಡ್ತೀವ, ಇಳಿದು ಬಿಡ್ತೀವಿ, ಮೇಲ್ಗಡೆ ಹೋಗ್ತೀವಿ ಇನ್ನ.
ಹಾಂ, ಹಿಂಗೋದ್ರೆ ಇಳಿತೀವಿ, ಹಿಂಗೆ ಮೇಲ್ಗಡೆ ಹೋದರೆ ಓ ಇನ್ನೂ ಮೇಲ್ಗಡೆ ಹೋಗ್ತೀವಿ. ಓ
ಯಾವ ಎಕ್ಸಸೈಸ್ ಬೇಕಾಗಿರಲ್ಲ ಅನ್ಸುತ್ತೆ ಇವ್ರಿಗೆ, ಹತ್ತಿ ಹತ್ತಿನ ಸಣ್ಣ ಆಗ್ಬಿಡ್ತಾರೆ ಇದನ್ನ.
ಚಿನ್ನು, ಸ್ಕಿಡ್ ಆಗುತ್ತಲ್ಲ, ಒಂದು ಸ್ವಲ್ಪ ಹುಷಾರು. ಓ, ಅಲ್ಲಿಂದ ವ್ಯೂ ನೋಡಿ ಚಿನ್ನು, ಹಂಗೆ ಹಿಂದಕ್ಕೆ
ಇರ್ಬೋದಾಗಿತ್ತಲ್ಲ ಕಲ್ಮನೆಗಳು ಇವೆಲ್ಲ ನೋಡಿ ಕಿರಣ, ಕಲ್ಮನೆಗಳು.
ಅಲ್ವಾ?
ಹಾಂ, 2500 ವರ್ಷದ ಹಳೆಯ ಕಲ್ಮನೆಗಳು ಇವಾಗ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಮಾಡಿಕೊಂಡು ಟೂರಿಸ್ಟ್ನ ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಓಹ್,
ಓಹೋ, ಮೇಲ್ಗಡೆ ಏನೂ ಇರಲ್ಲ, ಬರೀ Airbnb rent ಕೊಟ್ಟಿರ್ತಾರೆ ಅಂದ್ಕೊಂಡೆ. ಆದರೆ ಮೇಲ್ಗಡೆ ಬತ್ತಾ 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 photo spots ಅಪ್ಪ.
running out of breath.
ಸುಸ್ತಾಯ್ತು ಗುರು. ಆದರೆ ಪ್ರೈಸ್ ನೋಡಿ ಚಿನ್ನು, ಬರೀ 150 200 ರೂಪಾಯಿ ಅಷ್ಟೇ.
ಇದೇ ಬೇರೆ ದೇಶದಲ್ಲಿ ಇದ್ದಿದ್ರೆ ಕಿರಣ್ ಮಿನಿಮಮ್ 2,500 3,000 ಆಗ್ತಾ ಇತ್ತು.
2000 3000 ಮಾಡೋರು. ಕ್ರೊಯೇಷ್ಯಾ ಡುಬರ್ನೋವಿಕ್ ಸಿಟಿ ಹಿಂಗೆ ಇದೆಯಲ್ಲ
10 ವರ್ಷದಿಂದ ಕ್ರೊಯೇಷ್ಯಾ ಹಿಂಗೆ ಇತ್ತು, ಇವಾಗ ಡೆವಲಪ್ ಆಗಿರೋದಷ್ಟೇ ಕ್ರೊಯೇಷ್ಯಾ.
ಚಿನ್ನು. ಇಲ್ಲಿ ಫುಲ್ಲು ಲೋಕಲ್ಸ್ ಅವ್ರು ವಾಸಿಸ್ತಾವ್ರೆ ಅನ್ಸುತ್ತೆ.
ಹೌದು.
ಅದಕ್ಕೆ ನೋಡು ಒಂಥರ ವೈಬು ಚೇಂಜು. ಫೈನಲಾಗಿ ಕೆಳಗೆ ಬಂದ್ವಿ. ಒಂದು ಅರ್ಧ ಅವರ್ ತಪ್ಪಿಸ್ಕೊಂಡಾದ್ಮೇಲೆ.
ಯಾವ ರೋಡಿಗೆ ಬಂದ್ವಿ?
ಎಷ್ಟು ಅವರ್ ತಿರುಗಿದ್ವು? ಒಂದು ಅರ್ಧ ಅವರ್ ತಿರುಗಿದ್ವಾ?
ಅಲ್ಲ, ಯಾವ ರೋಡಿಗೆ ಬಂದ್ವಿ ಅಂತ.
ಇಲ್ಲಿ ಮೇನ್ ರೋಡ್ ಅಂತ ಅನ್ಸುತ್ತಿದ್ದು. ಆ ಮೇನ್ ರೋಡ್ಗೆ ಬಂದ್ವಿ
Es que dejé de hacerte caso, ya superé.
ನಾವು. ಅಲ್ಬೇನಿಯಾದಲ್ಲಿ ಬೆರಾಜ್ ಸಿಟಿಗೆ ಬಾಯ್ ಬಾಯ್ ಹೇಳ್ತಾ ಈ ಲವ್ಲಿ ಸೀನ್ರಿಗೆ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೆ ಅದನ್ನೇ ತೋರಿಸ್ಕೊಂಡು ನಿಮಗೂ ಕರ್ಕೊಂಡು ಹೋಗ್ತೀವಿ. Let's go and explore ಅಲ್ಬೇನಿಯಾದ ಹಳ್ಳಿಗಳನ್ನು. ಅಲ್ಬೇನಿಯಾ ಯುರೋಪ್ ಖಂಡದಲ್ಲಿದೆ ಅನ್ನೋದು ಬಿಟ್ಟರೆ ಯುರೋಪ್ಗೂ ಇದಕ್ಕೂ ಏನೂ ಸಮತೋಲನ ಇಲ್ಲ. ಹೈವೇಯಲ್ಲಿ ರೋಡ್ಸ್ಗಳಲ್ಲಿ ವೈಟ್ ಲೈನ್ ಇಲ್ಲ, ಸ್ಪೀಡ್ ಲಿಮಿಟ್ ಇಲ್ಲ, ಕಾರ್ಗಳನ್ನ ಇಷ್ಟ ಬಂದಂಗೆ ಓಡಿಸ್ತಾ ಇರ್ತಾರೆ ಜನಗಳು. ನೋಡಿ ಅಲ್ಲಿ ಹೆಂಗೆ ಓಡಿಸ್ತಾವನವನು. ಜಾಸ್ತಿ ಇವ್ರದ್ದು ಎಕಾನಮಿ ಏನ್ರಿಂದ ಬರೋದು ಅಂದರೆ ಒಂದು ಮೈನಿಂಗು, ಇನ್ನೊಂದು ವ್ಯವಸಾಯ, ಮೂರನೇದು ಪವರ್ ಜನ್ರೇಟ್ ಮಾಡ್ತಾರೆ. ಸಖತ್ತು ಪವರ್ ಜನ್ರೇಟ್ ಮಾಡ್ಬಿಟ್ಟು ಇಲ್ಲಿ ಅಕ್ಕಪಕ್ಕ ದೇಶಗಳಿಗೆ ಪವರ್ ಸಪ್ಲೈ ಮಾಡ್ತಾರೆ.
Sé lo que siento, pero tú no.
ಅಲ್ಬೇನಿಯಾದ ಪುಟ್ಟ ಪುಟ್ಟ ಹಳ್ಳಿಗಳಲ್ಲಿ ಹೋಗ್ತಾ ಇದೀವಿ ನಾವು. ಆ್ಯಕ್ಚುಲಿ ತುಂಬ ಲೇಟ್ ಬ್ಯಾಕ್ ಹಳ್ಳಿಗಳು. ನಾನು ಸಿಟಿಗಳು ಮಾತ್ರ ಹಳೇದಿರುತ್ತೆ ಅಂದ್ಕೊಂಡೆ, ಹಳ್ಳಿಗಳು ಇನ್ನೂ ಅತ್ಯಂತವಾಗಿದೆ.
ಓ ಓ ಅಕ್ಕ,
ಏ ಅಕ್ಕ ನಿಧಾನಕ್ಕೆ ಬಾ ಅಕ್ಕ. ಅಕ್ಕ ಇಲ್ಲಿ ಯಾರೋ ಪಕ್ಕದಲ್ಲಿರ್ಬೇಕು ಮನೆ ಅಕ್ಕಂದು. ಇವ್ ನೋಡಿ ಇಲ್ಲೇ ಕೂತ್ಕೊಂಡ್ಬಿಟ್ಟವನೇ ಶಿಷ್ಯ.
ಎಷ್ಟು ಚಿಕ್ಕ ರೋಡ್ಗಳಲ್ವಾ ಕಿರಣ ಹಳ್ಳಿದು.
Sé lo que siento, pero tú no.
ಅಲ್ಬೇನಿಯಾದ scent Mary's ಐಲ್ಯಾಂಡಲ್ಲಿ ಇದ್ದೀವಿ. ಇದೊಂಥರ ಕ್ರಿಶ್ಚಿಯನ್ ಮೊನಾಸ್ಟ್ರಿ ಆಗಿತ್ತು. 14ನೇ ಸೆಂಚುರಿಲಿ ಕಟ್ಟಿದ್ದು. ಒಟೋಮೆನ್ ಅವರು ಇಲ್ಲಿ ಬಂದು ಅಟ್ಯಾಕ್ ಮಾಡಿದ್ರಲ್ಲ, ಆವಾಗ ಇಲ್ಲಿ ಕ್ರಿಶ್ಚಿಯನ್ಸ್ ಅವರು ಬಂದ್ಬಿಟ್ಟು ದೂರ ಒಂದು ಐಲ್ಯಾಂಡಲ್ಲಿ ಸೇರ್ಕೊಂಡು ಕ್ರಿಶ್ಚಿಯಾನಿಟಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನೋಡಿ, ನಾವು ಟರ್ಕಿಲೂ ಹೇಳಿದ್ವಿ ನಿಮಗೆ, ಆಟೋಮೆನ್ ಅವ್ರು ಅಟ್ಯಾಕ್ ಮಾಡಿದಾಗ ಅಲ್ಲೂ ಕ್ರಿಶ್ಚಿಯಾನಿಟಿನ ಕದ್ದು ಮುಚ್ಚಿ ಅವರು ಇದು ಪ್ರೀಚ್ ಮಾಡ್ಕೋತಾ ಇದ್ರು. ಇಲ್ಲೂ ಅಷ್ಟೇ ಒಂದು ಐಲ್ಯಾಂಡಿಗೆ ಬಂದು ಯಾರಿಗೂ ಗೊತ್ತಾಗ್ದಂಗೆ ಮಧ್ಯದಲ್ಲಿ ಒಂದು ಮೊನಾಸ್ಟ್ರಿ ಕಟ್ಕೊಂಡು ಕ್ರಿಶ್ಚಿಯಾನಿಟಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇದು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫುಲ್ಲು ಬ್ಯಾಕ್ ವಾಟರ್ಸು. ಸಮುದ್ರ ಆ ಕಡೆ ಎಲ್ಲೋ ಐತೆ, ಬ್ಲಾಕ್ ಮಾಡಿಬಿಟ್ಟು ಇದು ಬ್ಯಾಕ್ ವಾಟರ್ಸು. ನಮ್ಮದು ಎಲ್ಲಿದೆ ಆಶಾ ಬ್ಯಾಕ್ ವಾಟರ್ಸು?
ಮೈಸೂರಲ್ಲಿ ಬ್ಯಾಕ್ ವಾಟರ್ಸ್ ಇದೆ.
ಮೈಸೂರು ಬ್ಯಾಕ್ ವಾಟರ್ಸ್ ಇದೆ. ಮತ್ತು ಇದು ಬೋಟ್ ಇದೆಯಲ್ಲ ಕೇರಳದಲ್ಲಿ, ಯಾವುದದು? ಅಲಪಿ ಬ್ಯಾಕ್ ವಾಟರ್ಸು.
ಅಲ್ಪಿ ಅಲ್ಪಿ. ಹಾ,
ಅಲ್ಲಿ ಮೊನಾಸ್ಟ್ರಿ ಕಟ್ಕೊಂಡಿದ್ರು, ಯಾರಿಗೂ ಗೊತ್ತಾಗ್ದಂಗೆ.
ಫಾದರ್ ಹೋಗ್ತವ್ರಲ್ಲ.
ಒಂದು ಎರಡು ಮನೆಗಳ ಥರ ಕಟ್ಕೊಂಡವ್ರೆ, ಅದು ಕಾಡು ಮಧ್ಯದಲ್ಲಿ ಮೊನಾಸ್ಟ್ರಿ ಕಟ್ಕೊಂಡಿದ್ರು. ಇಷ್ಟರಲ್ಲಿ ಏನು ಪ್ರಾಕ್ಟೀಸ್ ಮಾಡ್ತಿದ್ರು ಚಿನ್ನು?
ಚಿಕ್ಕದು ನೋಡು ಮೊನಸ್ಟ್ರಿ.
ಗೊತ್ತಾಗಬಾರ್ದು ಅಂತ ಒಟೋಮನ್ಸ್ಗೆ ಇಲ್ಲಿದ್ದಾರೆ ಅಂತ.
ಹಾ, ಕಲ್ ಬಿಲ್ಡಿಂಗ್ ಎಲ್ಲ.
ಇಷ್ಟೇ ಚಿಕ್ಕ ಜಾಗದಲ್ಲಿ ಪ್ರೀಚ್ ಮಾಡ್ತಾಯಿದ್ರು. ಆಮೇಲೆ ಪ್ರೀಚಿಂಗ್ ಇಲ್ಲಿ ಮಾಡ್ತಿರಲಿಲ್ಲ, ಇಲ್ಲಿಂದ ಹಿಂಗೆ ತೋರಿಸ್ತಾರೆ. ನಿಮ್ಗೆ ಕಾಡು ಕಾಣಿಸುತ್ತೆ ನೋಡಿ ಒಳಗಡೆ. ಇಲ್ಲಿ ಪ್ರೀಚಿಂಗ್ ನಡೆಸ್ತಾಯಿದ್ರು ಮೇಲ್ಗಡೆ ಕಾಡಲ್ಲಿ. ಇಲ್ಲಿ ಫಾದರ್ ಇರ್ತಾಯಿದ್ರು, ಕನ್ಫೆಸ್ ಮಾಡ್ತಿದ್ವಿ ಜಾಗ. ಅವರ ಧರ್ಮನೇ ಪಾಲಿಸೋದು ಎಷ್ಟು ಕಷ್ಟ ಅಲ್ಲ ಅವ್ರ ದೇಶದಲ್ಲೇ. ಒಂದು ಒಬ್ರು ಅಟ್ಯಾಕ್ ಮಾಡಾದ್ಮೇಲೆ ಇನ್ನೂ ಉಳಿಸ್ಕೊಂಡವ್ರಲ್ಲ ಚಿನ್ನು ಇದನ್ನೆಲ್ಲ. ಅವ್ರಿಗೆ ಸಿಕ್ಕಿಲ್ಲ ಚಿನ್ನು, ಸಿಕ್ಕಿದ್ರೆ ಉಡಿಸ್ ಮಾಡಾಕ್ಬಿಟ್ಟಿರೋರು.
ಅದಕ್ಕೆ ಅವ್ರು ಸಮುದ್ರದ ಮಧ್ಯದಲ್ಲಿ ಕಾಲುವೆ ಮಾಡ್ಕೊಂಡು ನೀರ್ ಥರ ಐಲ್ಯಾಂಡ್ ಥರ ಇವರೇ ಕ್ರಿಯೇಟ್ ಮಾಡಿ ಇಲ್ಲಿ ಮಾನಸ್ಟ್ರಿ ಕಟ್ಕೊಂಡಿದ್ದು ಅವಾಗ್ಲೇನೆ.
ಇಲ್ಲೇನಾದ್ರು ಅವ್ರಿಗೆ ಸಿಕ್ಕಿದ್ರೆ ಇವೆಲ್ಲ ಉಡಿಸ್ ಮಾಡಾಕ್ಬಿಟ್ಟಿರೋರು. ಇವಾಗ ಇಲ್ಲಿ 37-38 ಡಿಗ್ರಿ ಇದೆ ಟೆಂಪ್ರೇಚರು. ಅಂದರೆ ಗಾಳಿ ಬೀಸ್ತಾ ಇರೋದಕ್ಕೆ ತಣ್ಣಗೆ ಅನ್ನಿಸ್ತೈತೆ.
ಅದ್ರ ಎಂತ ಗಾಳಿ ಗೊತ್ತಾ? ಸಿ ವಾಟರ್ ಗಾಳಿ, ಫುಲ್ಲು ಉಪ್ಪು ಉಪ್ಪು.
ನಾವು ಉಪ್ಪು ಬಾಯಿಲ್ಲ ಹಿಂಗೆ ತೆಗ್ದು ಹಿಂಗಂದ್ರೆ ಉಪ್ಪು ಉಪ್ಪು. ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ ನಿಮಗೆ, ತುಂಬ ಪವರ್ ಜನ್ರೇಟ್ ಮಾಡ್ತಾರೆ ಇವರು ಅಲ್ಬೇನಿಯಾ ದೇಶದಲ್ಲಿ. ನೀವು ನೋಡ್ತಾ ಇದ್ದೀರಿ ನೋಡಿ power lines most of the ಇವ್ರ ಅಕ್ಕಪಕ್ಕ ಇರೋ ಯುರೋಪಿಯನ್ ಕಂಟ್ರೀಸ್ಗೆ ಅಲ್ಬೇನಿಯಾಯಿಂದಲೇ ಪವರ್ ಸಪ್ಲೈ ಆಗೋದು. ರೈಟ್ ಸೈಡ್ ನೋಡಿ ಟಾಪಲ್ಲಿ ಅಲ್ಲೆಲ್ಲೋ ಒಂದು ಕಡೆ ಮೂಲೆಯಲ್ಲಿ ಮೈನಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಸಖತ್ ಇರಬರ ನ್ಯಾಚುರಲ್ ರಿಸೋರ್ಸ್ ಎಲ್ಲ ಹಾಳು ಮಾಡ್ತಾ ಇದಾರೆ ಇಲ್ಲಿ ಮೈನಿಂಗ್ ಮಾಡಿ ಮಾಡಿ ಮಾಡಿ.
Dices, yo nunca te fallé, tú no eres cualquiera, tú eres.
Welcome welcome. Albania ರೋಡಲ್ಲೇ drive ಮಾಡ್ಕೊಂಡು ಬಂದಿದ್ದು ಒಂದಾದ್ರೆ, ಇವಾಗ ನಮ್ಮ ಅಲ್ಬೇನಿಯನ್ ರೂಮ್ ನೋಡ್ತೀರಾ, ಬನ್ನಿ ಹಂಗೆ.
ಸೂಪರ್ ಆಗಿದೆ ವ್ಯೂ. ಒಂದ್ 2 ಅವರ್ ಡ್ರೈವ್ ಮಾಡ್ಕೊಂಬಂದ್ವಿ. ಇದು ಬೆಡ್ ಚಿಕ್ಕದು ಏನಿಲ್ಲ ನೋಡಿ, ಈ ಥರ ಬೆಡ್ ಕೊಟ್ಟಿದ್ದಾರೆ, ಟ್ರಿಪಲ್ ಬೆಡ್ ಇದೆ. ಆಮೇಲೆ ಇಲ್ಲಿ ಈ ಥರ ಒಂದು ಕಬೋರ್ಡ್ ಕೊಟ್ಟಿದ್ದಾರೆ. ಆದರೆ ಅದೆಲ್ಲ important.
The best best part ಏನ್ ಗೊತ್ತಾ? ಬನ್ನಿ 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 ಬನ್ನಿ. ಆಕ್ಚುಲಿ ಸನ್ಸೆಟ್ ನೋಡಿ ಎಷ್ಟೊಂದ್ ದಿನ ಆಗಿತ್ತು.
ಹಿಂಗೆ ಹೋದ್ರೆ ಸೂಪರ್ ಆಗಿರೋ ವ್ಯೂ. ಸನ್ಸೆಟ್ ಇವಾಗ ತಾನೇ ಆಗ್ತಾ ಇದೆ. ಕೆಳಗಡೆ ಕಾಣ್ತಾರ ಸಿಟಿ ಬಂದ್ಬಿಟ್ಟು ಹಿಮಾರ್ ಅಂತ.
Eres perfecta mujer, de la cabeza a los pies. Tú pasas de mi nivel, tú tienes el piquete.
Room ಚಿಕ್ಕದು ಪರವಾಗಿಲ್ಲ, ಆದರೆ ವ್ಯೂ ರೂಮಿಂದ ಮಾತ್ರ ಅಮೇಝಿಂಗ್ ಆಗಿದೆ.
ಕಿರಣ, ಒಂದ್ ಕೆಲಸ ಮಾಡೋಣ, ಆಕ್ಚುಲಿ ಇಂದನೇ ಎಗರ್ಕೊಂಡ್ಬಿಡ್ಬೋದು ಬೀಚ್ಗೆ ನಾವು, ಏನಂತ್ಯಾ?
ಹಾಂ ಕೆಗಿರ್ತೀವಿ ಅಲ್ಲಿ. ಆ್ಯಕ್ಚುಲಿ ನಾವು ಹಿಂಗಿಂದ ನಡ್ಕೊಂಡು ಹೋದರೆ ವಾಕ್ ಮಾಡ್ಕೊಂಡು ಬೀಚ್ಗೆ ಹೋಗ್ಬೋದು.
ಹೌದು.
ಆದರೆ ಅಷ್ಟೊಂದು ಟೈಮ್ ಇಲ್ಲ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಪಬ್ಲಿಕ್ ಬೀಚಲ್ಲಿ ಕ್ಯಾಸಲ್ ಇದೆ, ಒಂದು ಪಬ್ಲಿಕ್ ಬೀಚ್ ಇದೆ. ಅಲ್ಲಿ ಹೋಗ್ಬಿಟ್ಟು ಸಂಜೆ ನಮ್ಮ ಟೈಮ್ ಸ್ಪೆಂಡ್ ಮಾಡ್ಬೋದು ಇವಾಗ ಹೋಗಿ.
ಸೊ ಇವಾಗ ಸೂರ್ಯಗೆ ಬಾಯ್ ಬಾಯ್ ಅಣ್ಣ, ಇವಾಗ ಮುಳುಗೋದ ಸೂರ್ಯ.
ಮುಳುಗೋದ. ಆದರೆ ಹಿಂಗೆ ತಿರುಗಿಸ್ತೀನಿ ನೋಡಿ, ಇಷ್ಟೇ ರೂಮು. ಇಲ್ಲಿ 3 ಬೆಡ್ ಇದೆ, ಆಮೇಲೆ AC ಇದೆ, ಸಖತ್ತಾಗಿದೆ. ಆದರೆ ಇವಾಗ ಬೆಡ್ ಟೆಸ್ಟ್ ಮಾಡೋಣ. 1 2 3.
ಓ ಸಕ್ಕತ್ತಾಗಿದೆ ಚಿನ್ನು, ಚೆನ್ನಾಗಿದೆ.
ಕಲ್ಲ ಸಖತ್ತಾಗಿದ್ಯಾ?
ಟಯರ್ಡ್ ಆಗಿರೋದಕ್ಕೆ ಹಂಗೆ ಮಲ್ಕೊಳ್ಳೋಣ ಅನಿಸ್ತಾ ಇದೆ.
Eres perfecta mujer, de la cabeza a los pies. Tú pasas de mi nivel, tú tienes el pique.
Welcome to Himare beach area in Albania. ಎಲ್ಲ ಅಲ್ಬೇನಿಯಾಗೆ ಬಂದವರು ಈ ಜಾಗಕ್ಕೆ ಬಂದೇ ಬರ್ತಾರೆ. ಆಮೇಲೆ ಪ್ರೈಸಸ್ ಮಾತ್ರ ಸಖತ್ ಎಕ್ಸ್ಪೆನ್ಸಿವ್ ಇಲ್ಲಿ. Poorest country in the Europe ಅಂತ ಹೇಳೋದಲ್ಲ, ಈ ಹಿಮಾರ್ ಜಾಗದಲ್ಲಂತೂ expensive. Full beach area, beach ಏರಿಯಾಗೆ ಸಖತ್ತಾಗಿ ಶಾಕ್ಸ್ ಗೀಕ್ಸ್ ಎಲ್ಲ ಹಾಕ್ಬಿಟ್ಟವ್ರೆ. ಒಂಥರ ಪಾರ್ಟಿ ಪ್ಲೇಸ್ ಇದು. ಫುಲ್ಲು ನೈಟ್ ಆಗ್ತಿದ್ದಂಗೆ ಫುಲ್ಲು ಜಗಮಗ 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 ಅನ್ನುತ್ತೆ ಏರಿಯಾ. ಒಳ್ಳೆ ಟೈಮಿಗೆ ಬಂದ್ವಿ. ಟೈಮ್ ಎಷ್ಟು ಆಶಾ ಈಗ?
ಟೈಮ್ ಚಿನ್ನ ಇವಾಗ 8:30. ಇವಾಗ ತರ ಸನ್ಸೆಟ್ ಆಗಿದ್ ನೋಡಿದ್ರಿ. ನಾವ್ ನಿಮ್ಗೆ ಟಾಟಾ ಬಾಯ್ ಹೇಳೋಣ ಅನ್ಕೊಂಡ್ವಿ, ಆದ್ರೆ ನಾವು ಸುಮ್ನೆ ಇರ್ತೀವಾ? ಬೀಚ್ ನೋಡಿದ್ವಾ ಬಂದ್ವಿ ಇಲ್ಲಿ. ಆದ್ರೆ ಏನಪ್ಪ ವಿಪರ್ಯಾಸ ಅಂತ ಹೇಳಿದ್ರೆ ಫುಲ್ಲು ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದಾರೆ ಕಿರಣ.
ಅಲ್ವಾ? ಎಲ್ಲ ಏನು ಮಾಡಿದ್ದಾರೆ ಗೊತ್ತಾ, ತೋರಿಸ್ತೀನಿ ನೋಡಿ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬೀಚ್ ಏರಿಯಾ, ಹಿಂಗೆ ತಿರುಗಿಸ್ತೀನಿ ನೋಡಿ ಆ ಎಂಡ್ವರೆಗೂ ಫುಲ್ಲು ಪ್ರೈವೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಹೋಟೆಲ್ ಅವರು, ಕೆಫೆ ಅವರು. ನಾವಿಲ್ಲಿ ಬಂದು ಕೂತ್ಕೊಬೇಕು, ಆಟ ಆಡಬೇಕು ಅಂದರೆ ನಾವಿಲ್ಲಿ ಕಾಫಿ ಗಿಫಿ ತೊಗೊಂಡು ಕೂತ್ಕೊಂಡಿದ್ರೆ ಶಾಕ್ಸ್ ರೆಂಟ್ ಮಾಡ್ಕೊಳ್ಳೇಬೇಕು. ಇದು
ಕಾಫಿ ಎಲ್ಲ ಗುರು, ಡ್ರಿಂಕ್ಸ್ ತಗೊಬೇಕು. ಆಮೇಲೆ ಜಾಸ್ತಿ ಇರ್ತವೆ ಪ್ರೈಸ್ಗಳು. It's okay, ಒಂದ್ ಸೆಕೆಂಡ್ ಸರ್ವಿಸಿಗೆ ಪೇ ಮಾಡ್ತೀವಿ ಮಾತ್ರ. ಕ್ಲೀನ್ ಆಗಿದೆ ಬೀಚು.
ಅದು ಪೆಬಲ್ ಬೀಚು ಚುಚ್ಚುತ್ತೆ, ಆದರೆ ಬೀಚ್ ನೀರು ಮಾತ್ರ ಸಕ್ಕತ್ತಾಗಿದೆ. ಯಾಕಂದರೆ ಮರಳಿಲ್ವಲ್ಲ. ಇವಾಗಲೇ ನೋಡಿ ಹೆಂಗೆ ಕಾಣಿಸ್ತಾ ಇದೆ.
ಟೂರಿಸಂ ಬಂದೇ ಬರ್ತಾರೆ ಅಂತ ಗೊತ್ತಾ, ಟೂರಿಸಂ ಬಂದೇ ಬರ್ತಾರೆ ಅಂತ ಗೊತ್ತಾ, ಅದಕ್ಕೋಸ್ಕರ ಅವರೆಲ್ಲ ಈ ತರ ಬಿಸ್ನೆಸ್ ನ ಓಪನ್ ಮಾಡ್ಕೊಂಡಿದ್ದಾರೆ ಕಿರಣ.
ಏಯ್ ಚಿನ್ನು, ಇದು ಅಲೆ ಬಂದ ಮೇಲೆ ಹಿಂದೆ ಹೋಗುತ್ತೆ ನೀರು ನೋಡು, ವಾಯ್ಸ್ ಸೌಂಡ್ ಕೇಳಿಸ್ಕೊ ಅಂತ ಸಕ್ಕತ್ತಾಗಿ ತಿರ್ಗ್ಸಿ ಹಿಂಗೆ ನೋಡಿ ಅಂತ.
ಇಷ್ಟೇ ನೋಡಿ, ಇವಾಗ ಏನ್ ದೊಡ್ಡ ಸಿಟಿನೇ ಅಲ್ಲ ಇದು. ತೋರಿಸಿ ನೋಡಿ, ಸಿಟಿ ತೋರಿಸಿ ನೋಡಿ. ಅಲ್ಲಿಂದ ಸ್ಟಾರ್ಟ್ ಆಗುತ್ತಾ ಸಿಟಿ. ಹಂಗೆ ಬಂದಿ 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 ನಮ್ಮ ಹೋಟ್ಲ್ ಎಲ್ಲಿದೆ ತೋರಿಸ್ತೀನಿ ನೋಡಿ. ಹಂಗೆ ಎಲ್ಲಿದೆ ಚಿನ್ನ ನಮ್ಮ ಹೋಟ್ಲು?
ನಾನು ತೋರಿಸ್ತೀನಿ, ಈ ಕಡೆ ತಿರುಗಿಸಿ ತೋರಿಸ್ತೀನಿ. ಅಲ್ಲಿ ಮೇಲ್ಗಡೆ ಒಂದು ಸಿಮೆಂಟ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಾ ಕಟ್ತಾ ಇರೋದು, ಅದ್ರ ಪಕ್ಕ ಇರೋದೇ ನಮ್ಮ ಹೋಟೆಲ್ಲು. ಅಲ್ಲಿಂದ ವ್ಯೂ ಕಾಣಿಸುತ್ತೆ. ಅಲ್ಲಿಂದ ಕಾರ್ ಓಡಿಸ್ಕೊಂಡು ಜುಯ್ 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 ಅಂತ ಓಡಿಸ್ಕೊಂಬಂದೆ ನಾನು. ಆಶಾ ರೆಸ್ಟ್ ತಗೋಣ ಅಂದರೆ ಆಶಾ ಬೀಚ್ಗೆ ಹೋಗೋಣ ಬೀಚ್ಗೆ ಹೋಗೋಣ ಅಂತ ಕರ್ಕೊಂಬಂದ್ಬಿಟ್ಲು.